ಹೇಳ್ರಿ ಅಕ್ಕಾರ, ಏನಾಗೈತೆ?
ನನ್ನ ಗಂಡ ಎರಡು ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನೆ ರೀ ಸರ. ಬರೀ ಹೊಡಿತಾನೆ ರೀ, ತಲೆ ಒಡೆದ್ರಿ ಮತ್ತು ಬರಿ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರೆ ಸರ್.
ಏನು ಮಾಡ್ತಾರೆ ನಿಮ್ಮ
ಯಜಮಾನ್ರು ಪೊಲೀಸ್ ಅದಾರ ಸರ್, ತಿಕೋಟ ಸ್ಟೇಷನ್ಗೆ ರೀ.
ಎದ್ರ ಸಲುವಾಗಿ ಹಿಂಗೆ ಮಾಡ್ತಾರೆ?
ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡೋದು ರೀ, ಒಟ್ಟು ಅಷ್ಟು ಕಾಡ್ತಾರೆ ನೋಡ್ರಿ ಸರ್.
ಎಷ್ಟು ವರ್ಷ ಆಯ್ತು ಮದುವೆ?
ಮದುವೆಯಾಗಿ ಹತ್ತು ವರ್ಷ ಆಯ್ತು ರೀ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರ ಅಮ್ಮ ನಿಮಗೆ?
ಇದು ಚೇತ್ರಲೆ ಚಮಚಲೆ ಸುಟ್ಟಾರ ರೀ, ಕಟ್ತಾರ್ಲೆ ರೀ.
ಯಾವಾಗ ಆಗೈತೆ?
ಎಷ್ಟು ಎಷ್ಟು ದಿನ ಆಯ್ತಮ್ಮ ಹಿಂಗೆ ಈ ರೀತಿ ಮಾಡೋದು?
ಈಗ ಎರಡು ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ.
ಹಾಂ, ಈಗ ನಿಮ್ಗೆ ಅದು ಇದನ್ನ ಕೊಟ್ಟಿದ್ದು ಯಾವಾಗ?
ಈಗ ಹದಿನೈದು ದಿವಸದಿಂದ ಟ ಇದು ಕೊಟ್ಟಾರ, ಬರಿ ಕೊಟ್ಟಾರ ಸರ್.
ಎಲ್ಲಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಅಲ್ಲಮ್ಮ, ಈಗ ನೀವು ಆ ಮನೇಲಿ ಕೂಡಿ ಹಾಕಿದ್ರ?
ಕಂಪ್ಲೇಂಟ್ ಕೊಟ್ಟಿಲ್ಲ ರೀ, ಮನೇಲಿ ಕೂಡ ಹಾಕ್ಯಾರ ರೀ, ನನಗೆ ಹೊರಗೆ ಬಿಟ್ಟಿಲ್ಲ ರೀ.
ಈ ಕಡೆ ನೋಡ್ರಿ.
ಎಲ್ರಿ ಫೋನ್ ಮಾಡ್ತಾಳಂತಂದು ನನಗೆ ಒಟ್ಟು ಕಾವಲು ಮಾಡ್ಕೊತಿದಾರೆ ಸರ್ ರೀ. ಯಾವ ವಿಷಯಕ್ಕೆ ಏನು ಇದೇ ಬರೀ ಸಂಶಯ ಮಾಡೋದು ರೀ. ಅಲ್ಲಿ ನೋಡ್ದು ಇಲ್ಲಿ ನೋಡ್ದು, ಆ ಕಡೆ ಯಾಕೆ ನೋಡ್ತಿ ಈ ಕಡೆ ಯಾಕೆ ನೋಡ್ತಿ, ಇದೇ ಸರ್ ರೀ.
ಇದು ಮದುವೆ ಅದ ಏನಾರ ಐತೇನು ಈಗ?
ಈಗ ಜಾಸ್ತಿ ಆಗೈತೆ ರೀ, ಈಗ ಚ ಎರಡು ತಿಂಗ್ಳಾಗ ಚಾಲು ಆಗೈತೆ ರೀ ಸರ್.
ಮಕ್ಳು ಆಗ್ಯಾವ್ರಿ?
ಮಕ್ಳು
ಮಕ್ಳು ಅದಾರ, ಮೂರು ಜನ ಅದಾರ ರೀ. ಒಬ್ಬ ಹುಡುಗ ಅದಾನ ರೀ, ಇಬ್ಬರು ಜನ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
ಹುಡುಗಿಯರು ಅದಾರ ಸರ್.
ಹ್ಞೂ.
ಈಗ ಶೆಡ್ಡಲ್ಲಿ ಕೂಡಿ ಹಾಕಿದ್ರಮ್ಮ ನಿಮಗೆ?
ಹ್ಞೂ ರೀ ಸರ್.
ಎಲ್ಲಿ? ಎಲ್ಲಿ?
ಹೊಲ್ದಾಗ ಹೊಲ್ದಾನ ಮನೇಲಿ ಕೂಡಾಕಿದ್ರು ಸರ್.
ಹಾಂ, ಫೋನ್ ಅದು ಏನಿರಲಿಲ್ಲ?
ಏನು ಫೋನ್ ಇಲ್ಲ ಏನು ರೀ.
ಊಟ ಅದು ಮತ್ತೆ?
ಊಟ ಅದು ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಕೊಡ್ತಿದ್ರು ರೀ, ಜಾಸ್ತಿನೂ ಮಾಡಿ ಕೊಡ್ಲಾತಿದ್ರು ರೀ.
ಹ್ಞೂ.
ಏನು ಮತ್ತೆ ಹೆಂಗೆ ತಪ್ಪಿಸ್ಕೊಂಡ್
ಭಾಳ ಹಿಂಸೆ ಕೊಟ್ಟಾರ, ಚಿಂತೆ ಚಿತ್ರ ಹಿಂಸೆ ಕೊಡಕತ್ತಾರೆ ರೀ ಅವ್ರು. ನಮ್ಮ ನಾದ್ನಿಯರ ಸಕಟ ಅವ್ರ ಸಕಟ ನಿಂಗೆ ಬಾಯಾಗ ಅರ್ಬಿ ತುಂಬಿ ನಿನ್ನ ಕೊಲ್ತನು, ನಿನ್ನ ಇಲ್ಲ ಅನ್ನಿಸ್ತನು, ನೀ ಎಲ್ಲಿ ಓಡಿ ಹೋಗ್ಯಾಳ ಅಂತ ಹೇಳ್ತನು, ದಿನ ಛತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರೆ ರೀ.
ಹ್ಞೂ.
ಮತ್ತು ಹೊಲಸು ಭಯಗಳಿಂದ ಭಾಳ ಇದು ಮಾಡ್ತಾರೆ ರೀ.
ಎಲ್ಲ ಮುಖಕ್ಕೆಲ್ಲ ಪಾಪ ಇದಾಗೈತಲ್ಲ ಅವ್ರಿಗೆ.
ಮುಖಕ್ಕೆ ಅದೇ ಅವರೇ ಮಾಡಕ್ಕೆ ಬರೀ ಕೊಡಕ್ಕೆ ನಮ್ಮ ನಾದ್ನಿಯರು ರೀ.
ಯಾರ ಕಡೆಯಿಂದ?
ನನ್ನ ಗಂಡನ ಕಡೆಯಿಂದ ರೀ. ಇಂಥವ್ರಿಗೆ ಬರೀ ಕೊಡ್ಬೇಕಂತಂದ್ರೆ ರೀ ಅವ್ರು ನನ್ನ ಗಂಡ ಬರೀ ಕೊಟ್ರಿ.
ಹೆಂಗೆ ತಪ್ಸ್ಕೊಂಬಂದ್ರಿ ನೀವು ಅಲ್ಲಿ?
ಹೊಲಕ್ಕೆ ಹೊಲಕ್ಕೆ ಹೋದಲ್ಲಿ ನಮ್ಮ ನಾದ್ನಿ ಎಮ್ಮೆ ಹಿಂಡ್ತಿದ್ರು ರೀ. ನಾ ಹೊಲ್ದಂದು ಹೊಲ್ದಂದು ಹಾಸ್ಕೊಂಡು ತಪ್ಸ್ಕೊಂಡು ಬಂದೀನಿ ರೀ ಸರ್, ಡೈರೆಕ್ಟ್ ಇಲ್ಲೇ ರೀ.
ತವ್ರ ಮನೆಗೆ ಬಂದ್ರೇನು ರೀ?
ಇಲ್ಲ ಸರ್, ಈ ಕಡೆ ಇದಕ್ಕೆ ಬಂದೀನಿ ರೀ, ಬಿಜ Belagavi ಕ್ಕೆ ರೀ.
ಹ್ಞೂ, ಹೌದು ರೀ. ಯಾವ ಊರು ನಿಮ್ದು?
ನಿಡಗುಂದಿ ರೀ, ನಮ್ಮ ತವ್ರ ಮನೆ ನಿಡಗುಂದಿ ರೀ.
ಹ್ಞೂ. ಹ್ಞೂ.
ನಮ್ದು ಕನಾಳದಿಂದ ಕನಾಳದಿಂದ ಬಂದೀನಿ ಸರ್.
ಗಂಡನ ಮನೆ? ಗಂಡನ ಮನೆ.
ಹಾಂ ರೀ.
ಹ್ಞೂ.
ಅಲ್ಲಿ ಹಿಡ್ದು ಬಂದು ಗಾಡಿಗಳು ಬರ್ತಿದ್ದವು, ಆ ಗಾಡಿಗೆ ಹತ್ತಿ ಇಲ್ಲಿ ಮಹಿಳಾ ಸಂಘ ಮೇಡಮ್ ಪರಿಚಯ ಇದ್ದರು ರೀ.
ಹ್ಞೂ.
ಬಂದು ಅವ್ರಿಗೆ ಭೇಟಿ ಮಾಡಿದೆ ರೀ. ಭೇಟಿ ಮಾಡಿ ಕಂಪ್ಲೇಂಟ್ ಮಾಡಿದೆ. ಅವ್ರು ನಮ್ಮ ತವ್ರ ಮನೆಯವ್ರು ಕರ್ಸಿದ್ರು ಸರ್ ರೀ.
ಈಗ ಅವ್ರು ಅಮ್ಮ ನಿನಗೆ ಅವ್ರು ಇದನ್ನ ಮಾಡೋದನ್ನೆಲ್ಲ ಮನೆಯವ್ರಿಗೆ ಹೇಳಿದ್ರಿ, ನಿಮ್ಮ ಮನೆಯವ್ರಿಗೆಲ್ಲ ಕಿರಿಕಿರಿ ಮಾಡಿ?
ಬಂದಿದ್ರು ಸರ್. ಅವ್ರಿಗೂ ಸಕಟ ಜೀವ ಬೆದರಿಕೆ ಹಾಕ್ಯಾರ ಸರ್, ನಿನ್ನ ಕಾಲು ತೆಗಿತೀನಿ, ನಿನ್ನ ಕೈ ತೆಗಿತೀನಿ ಅಂದ್ರಿ.
ಹ್ಞೂ.
ಏನು ಮಾ ಸ್ಟೇಷನ್ ಕಾನ್ಸ್ಟೇಬಲ್ ಅದಾರ ಏನದ?
ಹಾಂ, ಕಾನ್ಸ್ಟೇಬಲ್ ಅದಾರ ಸರ್.
ಎಷ್ಟು ವರ್ಷ ಆತ ಅವ್ರು ನೌಕರಿ ಮಾಡಾಕತ್ರಿ?
ಹದಿನೈದು ವರ್ಷ ಆಯ್ತು ರೀ ಸರ್.
ಹ್ಞೂ.
ಯಲ್ಲಪ್ಪ ವಿಠಲ್ ಅಸ್ಕಿ ರೀ.
ಕುಡಿತಾರೇನು ರೀ?
ಇಲ್ಲ ರೀ, ಕುಡಿತಾರ ಮಾಡ್ತಾರೆ ಗೊತ್ತಿಲ್ಲ ರೀ ನನಗೆ ರೀ.
ಹ್ಞೂ.
ಅವ್ರ ಡ್ಯೂಟಿ ಮೇಲೆ ರೀ, ಮನ್ಯಾಗ ಹತ್ರ ಗೊತ್ತಿಲ್ಲ ರೀ ನನಗೆ ರೀ.
ಹ್ಞೂ.
ಮತ್ತು ರೀ ಈಗ ಮಾತ್ರ ಟಾರ್ಚರ್ ಭಾಳ ಮಾಡ್ತಾರೆ ರೀ.
ಆರು ತಿಂಗಳಿಂದ.
ಈಗ
ಹಾಂ ರೀ ಸರ್, ತಪ್ಪಾಗೈತಿ ಒಪ್ಕೊಂಡ್ರು ಸಹಿತ ಬಡ್ ಹೊಡಿದು ಬಡಿದು ಮಾಡ್ತಾರೆ ಸರ್.
ಏನು ತಪ್ಪಾಗೈತೆ ರೀ?
ಇದೇ ಇಲ್ಲ ಸರ್, ನಾ ಆ ಕಡೆ ಈ ಕಡೆ ನೋಡಿದ್ದು ಮಾಡಿದ್ದು ತಪ್ಪಾಗೈತೆ ಅಂದ್ರೂ ಹೊಡಿತಾರೆ ಸರ್.
ಹ್ಞೂ.
ಹ್ಞೂ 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 ಈಗ ನಿಮ್ಮ ಮನೆಯವ್ರನ್ನದು ಕರೆಸಿ ಏನಾರ ಇದನ್ನು ಮಾಡ್ತೀರೇನು, ಮಾತಾಡಿದ್ರೇನ ಈ ರೀತಿ ಆಗೈತಿ ಅಂತ?
ಈಗ ಹೇಳಿದಾರೆ, ಎಲ್ಲ ಬುದ್ಧಿನ ಹೇಳಿದಾರೆ, ಎಲ್ಲ ಹೇಳಿದಾರೆ, ಆದ್ರೂ ಸಕಟ ಕಾಡ್ತಾರೆ ಸರ್.
ಹ್ಞೂ. ಯಾ ಯಾರ್ಯಾರು ನಿಮ್ಗೆ ಟಾರ್ಚರ್ ಕೊಡತ್ತಾರ ಯಾರು?
ಒಂದು ಇಬ್ರು ಜನ ನಾದ್ನೀರು ಅದಾರ ರೀ.
ಏನು ಹೆಸರು?
ಹ್ಞೂ, ಏನು ಅವ್ರ ಹೆಸರು?
ಲಕ್ಷ್ಮೀಬಾಯಿ ಸಿದ್ದಪ್ಪ ಮಗದರಿ ರೀ, ಶೋಭಾ ಸುರೇಶ್ ದಾಶಾಳ್ ರೀ, ಮತ್ತು ನನ್ನ ಗಂಡನಾದ ಯಲ್ಲಪ್ಪ ವಿಠಲ್ ಅಸ್ಗಿ ರೀ.
ಹ್ಞೂ. ಅವ್ರು ಯಾಕೆ ತ ಗಂಡನ ಮನ್ಯಾಗ ಇರಲ್ಲ ಅವರು?
ಇರ್ತಾರೆ ರೀ, ಆದ್ರೆ ತಮ್ಮನ ಹೊಲ ಹಾಳು ಆಕೈತಂದು ಹೊಲ್ದಾಗ ಬಂದು ಮಾಡಾಕದಾರ ರೀ.
ಹ್ಞೂ
ಆದ್ರೆ ನನಗೆ ಚಲ್ತಂಗೆ ಇದು ಮಾಡಿಕೊಡುವಾರ, ಸಂಸಾರ ಮಾಡಿಕೊಡುವಾರ, ಜಗಳ ಹಚ್ತಾರೆ ರೀ.
ಹ್ಞೂ.